ರಾಯಚೂರು ಜಿಲ್ಲೆಯ ಮಾನ್ವಿ ತಹಶೀಲ್ದಾರ್ ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಕಂಡುಬಂದ ಹಿನ್ನೆಲೆಯಲ್ಲಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಚೇರಿಯಲ್ಲಿ ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದು, ಕುಡಿಯುವ ನೀರಿನ ಸಮಸ್ಯೆ ಮತ್ತು ಕುರ್ಚಿಗಳ ಕೊರತೆಯಂತಹ ಅನೇಕ ಸಮಸ್ಯೆಗಳನ್ನು ಗಮನಿಸಿದ ಲೋಕಾಯುಕ್ತರು ತಹಶೀಲ್ದಾರ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಸಚಿನ್ ಅವರ ಸಮ್ಮುಖದಲ್ಲಿ ಸಾರ್ವಜನಿಕರು ಕಚೇರಿಯಲ್ಲಿನ ಸಮಸ್ಯೆಗಳ ಬಗ್ಗೆ ದೂರುಗಳನ್ನು ಸಲ್ಲಿಸಿದ್ದಾರೆ. ಸಾರ್ವಜನಿಕರು ತಹಶೀಲ್ದಾರ್ ಕಚೇರಿಯಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದರಿಂದ ಮಹಿಳೆಯರು ಮತ್ತು ವೃದ್ಧರು ತುಂಬಾ ತೊಂದರೆಗೊಳಗಾಗಿದ್ದಾರೆ ಎಂದು ದೂರಿದ್ದರು. ಕುಡಿಯುವ ನೀರು ಮತ್ತು ಆಸನಗಳ ಕೊರತೆಯಿಂದಾಗಿ ಕಚೇರಿಗೆ ಬರುವ ಸಾರ್ವಜನಿಕರು ಪರದಾಡುವಂತಾಗಿದೆ ಎಂದು ಅವರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ತಹಶೀಲ್ದಾರ್ ಭೀಮರಾಯ ಸಾಹೇಬ್ರು ಕಚೇರಿಯಲ್ಲಿ ಆಡಳಿತ ಸುಧಾರಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದರು. ಬಡವರು ಮತ್ತು ಸಾಮಾನ್ಯ ಜನರು ತಮ್ಮ ಕೆಲಸಗಳಿಗಾಗಿ ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ದೂರಿದ್ದಾರೆ. ಹಲವಾರು ವರ್ಷಗಳಿಂದ ಇದೇ ಪರಿಸ್ಥಿತಿ ಮುಂದುವರೆದಿದೆ ಎಂದು ಸ್ಥಳೀಯರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಲೋಕಾಯುಕ್ತರು ತಹಶೀಲ್ದಾರ್ ಕಚೇರಿಯಲ್ಲಿನ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಪರಿಹಾರ ಕ್ರಮಗಳನ್ನ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತೆ ಮತ್ತು ಆಡಳಿತವನ್ನ ಸುಧಾರಿಸುವಂತೆ ಅವರು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಚೇರಿಯಲ್ಲಿನ ಸಮಸ್ಯೆಗಳನ್ನ ಸರಿಪಡಿಸಿ ಸಾರ್ವಜನಿಕ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ.
ಮೊದಲನೇದಾಗಿ ನಮಸ್ಕಾರಗಳು. ಮಾನ್ವಿ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯ ಮಾನ್ವಿ. ಇಲ್ಲಿ ಯಾವುದೇ ಇಲಾಖೆ ಆಗಲಿ ಯಾವುದೇ ರೀತಿಯ ಸಾರ್ವಜನಿಕರಿಗೆ ವ್ಯವಸ್ಥೆಗಳಿಲ್ಲ. ಕುಡಿಯೋ ನೀರಾಗಲಿ, ಆಸನ ವ್ಯವಸ್ಥೆ ಆಗಲಿ, ಪಾರ್ಕಿಂಗ್ ಆಗಲಿ, ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ. ವಿಶೇಷವಾಗಿ ಆಹಾರ ಇಲಾಖೆ, ಕಂದಾಯ ಇಲಾಖೆಗಳಲ್ಲಿ ಅತ್ಯಂತ ಭ್ರಷ್ಟಾಚಾರ ಇಲಾಖೆ ಅಂದರೆ ಮಾನ್ವಿ ತಾಲೂಕು. ವಿಶೇಷವಾಗಿ ಶಾಸಕರು, ಅಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕು. ತೊಂದರೆ ಎಲ್ಲಿದೆ, ಸಮಸ್ಯೆ ಎಲ್ಲಿದೆ? ಕರ್ನಾಟಕ ಸರ್ಕಾರ ಬೇಕಾದಷ್ಟು ಸೌಲಭ್ಯಗಳು ಕೊಡ್ತಾ ಇದೆ, ಆದರೆ ಅಧಿಕಾರಿಗಳಿಂದ ನಮಗೆ ಸಾರ್ವಜನಿಕವಾಗಿ ಮುಟ್ತಾ ಇಲ್ಲ. ವಿಶೇಷವಾಗಿ ತಾಲೂಕು ದಂಡಾಧಿಕಾರಿಗಳು ಇದನ್ನು ಗಮನ ಹರಿಸಬೇಕು. ಆಹಾರ ಇಲಾಖೆಯಲ್ಲಿ ದೊಡ್ಡ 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 ಬಹಳ ದೊಡ್ಡವಾಗಿ ಭ್ರಷ್ಟ ಅಧಿಕಾರಿಗಳು ಇಲ್ಲಿ ಇದ್ದಾರೆ. ಇದರ ಬಗ್ಗೆ
ಅಲ್ಲ ಸರ್, ಈಗ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ, ಈಗ ನೀವು ತಾವು ದೂರು ಸಲ್ಲಿಸಿ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಇದೆ ಸರ್?
ಸರ್, ಬಹಳಷ್ಟು ದೂರುಗಳನ್ನ ನಾವು ಕೊಟ್ಟಿದ್ದೀವಿ. ಶೌಚಾಲಯ ಆಯಿತು, ನೀರಿನ ವ್ಯವಸ್ಥೆ ಆಯಿತು, ಆಸನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಆಡಳಿತದ ಸುಧಾರಣೆಗಾಗಿ ಬಹಳಷ್ಟು ಅರ್ಜಿಗಳನ್ನು ಕೊಟ್ಟಿದ್ದೀವಿ. ಅವರು ಬಂದು ಹೋದ ನಂತರ ಇಲ್ಲಿ ಎಷ್ಟು ಪ್ರಗತಿ ಆಗುತ್ತೆ ಆಗುವುದಿಲ್ಲ ಕಾದು ನೋಡೋಣ.
ಅಲ್ಲ ಸರ್, ಏನಂತಂದ್ರೆ ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರು ಕೂಡ ಈ ಒಂದು ಮಾನ್ವಿ ತಹಸೀಲ್ ಕಚೇರಿಯಲ್ಲಿ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಜನರಿಗಿಲ್ಲ ಅಂದ್ರೆ ಇದು ಏನು ಸರ್? ಇದೆ ಒಂದು ರೀತಿಯಲ್ಲಿ ಹಿಟ್ಲರ್ ಅಧಿಕಾರಿಗಳ ಇವರೆಲ್ಲ.
ದೊಡ್ಡ ದುರಂತ.
ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯ ಎಲ್ಲ ಸವಿವರವಾಗಿ ವಿವರಿಸಲಾಗಿದೆ. ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ. ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರೆ ನೀನು ಯಾರು ಪ್ರಶ್ನೆ ಮಾಡೋದು, ನಿನಗೇನು ಸಂಬಂಧ? ಈಗ ನಾನು ಇಲ್ಲಿ ಸಾರ್ವಜನಿಕವಾಗಿ ಇಲ್ಲಿ ಬಂದಿದ್ದೀನಿ, ನಾನು ಅಹವಾಲನ್ನು ಅವರಿಗೆ ಲೋಕಾಯುಕ್ತರಿಗೆ ಕೊಡ್ತೀನಿ, ನಾನೇ ನಾಳೆ ಟಾರ್ಗೆಟ್ ಆಗಿ ಆಗ್ತೀನಿ ಇಲ್ಲಿ ಅಧಿಕಾರಿಗಳಿಗೆ.
ಯಾಕೆ ಹಂಗ ಆ ರೀತಿ?
ಅಲ್ಲ, ವ್ಯವಸ್ಥೆ ಆ ರೀತಿ ಇಲ್ಲಿ ಇದೆ. ಯಾರು ಇಲ್ಲಿ ಮಾತಾಡ್ತಾರೆ ಅವ್ರು ಟಾರ್ಗೆಟಲ್ಲಿ ಇಲ್ಲಿ ಆಗ್ತಾ ಇದ್ದಾರೆ ಸದ್ಯ.
ಅಂದ್ರೆ ಇದು ಮಾನ್ವಿ ಅನ್ನೋದು ಬಿಹಾರ ಸಾಮ್ರಾಜ್ಯ ಆಗ್ತಿದೆನಾ?
ದಲ್ಲಾಳಿಗಳ ದೊಡ್ಡ ಕೋಟೆ ಇದು ಮಾನ್ವಿ ತಾಲೂಕು ಆಡಳಿತ, ದೊಡ್ಡ ಕೋಟೆ ಆ ರೀತಿಯಲ್ಲಿ ಮಾರ್ಪಟ್ಟಿದೆ. ಎಲ್ಲ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಎಲ್ಲ ಇಲಾಖೆಗಳನ್ನು ಗಮನಿಸಬೇಕು. ವಿಶೇಷವಾಗಿ ಸಬ್ ರಿಜಿಸ್ಟ್ರಾರ್ ಮಾನ್ವಿ, ಆಹಾರ ಇಲಾಖೆ ಮಾನ್ವಿ, ಕಂದಾಯ ಇಲಾಖೆ ಮಾನ್ವಿಯನ್ನು ಗಮನಿಸಬೇಕು. ವಿಶೇಷ ಏನಂದರೆ ಸಿರವಾರ ಮತ್ತು ಮಾನ್ವಿ ತಾಲೂಕುಗಳಿಗೆ ಒಬ್ಬರೇ ಶಾಸಕರು, ಅಲ್ಲಿ ಬೇರೆ ತಹಶೀಲ್ದಾರ್ ಇದ್ರೂ ವ್ಯವಸ್ಥೆ ಮಾತ್ರ ಇಲ್ಲಿಗೆ ಇದೆ. ಆಹಾರ ಇಲಾಖೆ ಅಲ್ಲಿ ಇಲ್ಲ ಸಿರವಾರಲ್ಲಿ.
ಸರ್ ಇಲ್ಲೇನಿದೆ ಸರ್, ತಾಲೂಕು ದಂಡಾಧಿಕಾರಿಗಳು ಈ ಕಚೇರಿ ಸರ್, ಈಗ ಅವರು ಲೋಕಾಯುಕ್ತರು ಇವತ್ತು ಮಧ್ಯಾಹ್ನದಾಗ ಭೇಟಿ ಕೊಟ್ಟರು ಸರ್. ಏನಪ್ಪ ಅದು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸರ್ ನೋಡ್ರಿ, ಇಲ್ಲಿ ಬರುವಂಥ ಹಿಯರಿಂಗ್ ಬರುವಂಥ ವ್ಯಕ್ತಿಗಳಿಗೆ, ರೈತರಿಗೆ ಆಗಲು, ಅಂಗವಿಕಲರಿಗಾಗಲು, ಮಹಿಳೆಯರಿಗಾಗಲು ಶೌಚಾಲಯ ಅಂತ ಹೇಳಿವಿ ಸರ್. ಈಗ ಅದು ಒಂದು ಚೇರ್ ಇಲ್ಲ ಸರ್. ಮತ್ತು ಆಮೇಲೆ ಯಾವುದೇ ಕಾರಣಕ್ಕೂ ರೈತರು ಬಂದ್ರಂತ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಧಿಕಾರಿಗಳು. ಅದ್ರ ಬಗ್ಗೆ ಕೂಡ ನಾವು ಹೇಳಿವಿ ಸರ್ ಈಗ ಸ್ಪಷ್ಟವಾಗಿ ಸರ್. ನೋಡ್ರಿ ಈಗ ಇದು ಒಂದು ಸರ್, ಈಗ ಅವ್ರಿಗೆ ಅಂತ ನಾವು ಮೆಮೊರಂಡಮ್ ಕೊಟ್ಟಿವಿ ಸರ್. ಮತ್ತು ಅವ್ರಿಗೇನೋ ಮಾಹಿತಿ, ಈಗ ಮಾಹಿತಿ ಪ್ರಕಾರ ಅವ್ರಿಗೆ ನೋಡ್ರಿ ಸರ್, ಈಗ ಕಣ್ತುಂಬ ನೋಡ್ರಿ ಈಗ ಅದ್ರ ಮುಂದೆ ಏನು ಮಾಡ್ತಾರೆ ಅಂತ ನಾವು ಕಾನೂನಕ್ಕೆ ಹೋಗಿ.
ಅಲ್ಲ ಸರ್, ಏನಂತಂದ್ರೆ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ ಅಂತೇಳಿ ಮಾನ್ವಿ ಕಂದಾಯ ಕಚೇರಿಗೆ ಹೇಳ್ತಾ ಇದ್ರಿ.
ಹಾಂ ಸರ್.
ಇಷ್ಟೊಂದು ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ, ಯಾಕೆ ಅವರು ಸುಧಾರಣೆ ಮಾಡೋಕ್ಕಾಗ್ಲಿಲ್ಲ?
ಸರ್ ನೋಡ್ರಿ ಸರ್, ಇಲ್ಲಿ ಮಾನ್ಯಲ್ಲಿರುವಂಥ ತಹಸೀಲ್ದಾರ್ ತಾಲೂಕು ದಂಡಾಧಿಕಾರಿಗಳು ತಾಲೂಕಿಗೆ ದಂಡ ಸರ್ ಈಗ ಯಾರು ಭೀಮರಾಜ್ ಸರ್ ಅವರು. ಯಾಕೆಂದರೆ ಇಲ್ಲಿ ಚೇರಿನ ವ್ಯವಸ್ಥೆ ಮಾಡ್ತಾ ಇಲ್ಲ, ಪಾರ್ಕಿನ ವ್ಯವಸ್ಥೆ ಮಾಡ್ತಾ ಇಲ್ಲ, ಬಂದಂಥ ರೈತರಿಗೆ ಕೂಡ ಜಾಗ ಇಲ್ಲ ಸರ್. ಎಲ್ಲ ಗಬ್ಬಿದ್ದು ನಾರ್ತಿದೆ ಸರ್. ನೆನಪಿಗೆ ನೋಡಿ, ಪಕ್ಕದಾಗ ಹೋಗಿ ಭೂಮಿ ಕೇಂದ್ರದಲ್ಲಿರುವಂಥ ಪಾಣಿ ತೆಗೆಯಲ್ಲಿ ಹೋಗಿ ನೋಡಿ ಸರ್, ಈಗ ಗಬ್ಬ ನಾರ್ತಿದೆ ಸರ್. ಈಗ ಬರ್ರಿ ಸರ್, ಬೇಕಾದ್ರೆ ನೀವು ಬನ್ನಿ ಸರ್, ನಿಮ್ಗೆ ತೋರ್ತೀವಿ. ಆದ್ರೆ ಇದೇ ಮಾತು ಕೂಡ ನಾವು ಲೋಕಾಯುಕ್ತರಿಗೆ ಹೇಳಿ ಸರ್. ಈಗ ನಾವು ಬಂದು ಹೋಗಿದೆ ಸರ್. ಈಗ ಅವ್ರು ಏನು ಮಾಡ್ತಾರೆ ಅಂತ ಕಾದು ನೋಡೋಕ್ಕಾಗಿ ಅಂತ
ಅಲ್ಲ ಸರ್, ಲೋಕಾಯುಕ್ತರು ಭೇಟಿ ಕೊಟ್ಟಾಗ ಮಾತ್ರ ಎಚ್ಚೆತ್ತುಕೊಳ್ಳುವ ಅಧಿಕಾರಿಗಳ ಅಥವಾ ಏನು ಅಧಿಕಾರಿಗಳ ಸುಧಾರಣೆ ಮಾಡುವ ಇವರಿಗೆ ಒಂದು ರೀತಿಯಲ್ಲಿ ಬೆಳವಣಿಗೆ ಮಾಡತಂತ ಅಧಿಕಾರಿಗಳ, ಇಂಥ ಅಧಿಕಾರಿಗಳು ಯಾಕೆ ಬೇಕು ಸರ್?
ಸರ್ ನೋಡಿ ಸರ್, ಇಲ್ಲಿ ಮನೆಯಲ್ಲಿರುವಂಥ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆಲ್ಲ ಸರ್ ಈಗ 4:30 ಇಲ್ಲ 4 ಗಂಟೆ ಆದ್ಮ್ಯಾಗ ಎಗಿರ್ಬಿಡ್ತಾರೆ ಸರ್. ಈಗ ನೋಡಿರಿ ಸರ್, ಇವತ್ತು ಲೋಕಾಯುಕ್ತರು ಬಂದಾರ, ಸುಮಾರು 6 ಗಂಟೆಗೆ ಬಂದಿದೆ, ಇನ್ನಿದೆ ಸರ್ ಈಗ. ಯಾಕಂದರೆ ಅವ್ರಿಗೆ ಭಯ ಇದೆ, ಇಲ್ಲ ಅಂತ ನಮ್ಮ ರೈತರದಂತ ಅವ್ರಿಗೆ ಯಾರು ಭಯ ಇಲ್ಲ ಸರ್ ಈಗ ಅಂತ ನಾವು ಈ ಪತ್ರಿಕೆ ಮೂಲಕ ಹೇಳೋಕ್ಕೆ ಮೂಲಕ ನಾವು ತಿಳಿಪಡಿಸ್ತೇವೆ.
ಏನು ಇವತ್ತು ಮಾನ್ವಿ ತಾಲೂಕಿಗೆ ಮಾನ್ಯ ಲೋಕಾಯುಕ್ತರು ಇವತ್ತು ಭೇಟಿ ನೀಡಿದ್ದಾರೆ ತಹಸೀಲ್ದಾರ್ ಕಾರ್ಯಾಲಯಕ್ಕೆ. ಇವತ್ತು ರೈತರೆಲ್ಲರೂ ಇವತ್ತು ಅವರಿಗೆ ನಾವು ದೂರನ್ನು ಕೊಟ್ಟಿದ್ದೀವಿ. ಏನು ತಾಲೂಕಲ್ಲಿ ಏನು ರೈತರಿಗೆ ಸಿಗಬೇಕಾದಂಥ ಪೋತಿ ವಿರಾಸನ ಆಗಿರ್ಬೋದು, ಕ್ರಯ ಆಗಿರ್ಬೋದು, ಕೆಲವೊಂದು ನಮಗೆ ದಾಖಲಾತಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಕಾಬಿಟ್ಟೆ ಕೆಲಸ ಮಾಡಿ ಇವತ್ತು ನಮ್ಮ ರೈತರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಇಂಥ ಅನೇಕ ದೂರುಗಳನ್ನು ಇವತ್ತು ಅವರು ನಾವು ಲಿಖಿತ ಮುಖಾಂತರ, ಮೌಖಿಕ ಮುಖಾಂತರ ಇವತ್ತು ಕೊಟ್ಟಿದ್ದೀವಿ. ಏನಂತಂದರೆ ಇವತ್ತು ತಹಸೀಲ್ ಆಫೀಸಲ್ಲಿ ಇವತ್ತು ನಾವು ರೈತರು ಅನ್ನವನ್ನು ನೀಡುವಂಥ ಅನ್ನದಾತ ದೇವರುಗಳು ಹೋದರೆ ಇವತ್ತು ಕೂಡೋದಕ್ಕೆ ಯಾವುದೇ ಇಲಾಖೆ ಯಾವುದೇ ಒಂದು ರೂಮ್ನಲ್ಲಿ ಒಂದಕ್ಕಿಂತ ಚೇರು ಜಾಸ್ತಿ ಇಲ್ಲ. ಅಂದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ನಮ್ಮ ರೈತರನ್ನ ನಡೆಸ್ಕೋತಾರೆ ಅನ್ನೋದನ್ನು ಇವತ್ತು ಎಲ್ಲ ಇಲ್ಲಿರ್ತಕ್ಕಂಥ ತಹಸೀಲ್ ಆಫೀಸಲ್ಲಿ ಎಲ್ಲ ಇಲಾಖೆಗಳು ಎಲ್ಲ ರೂಮ್ಗಳಲ್ಲಾಗಿರ್ಬೋದು ಒಂದೋ ಎರಡು ಇಟ್ಟಿದ್ದಾರೆ.
ಯಾರು ಸರ್?
ಇವತ್ತು ಏನೇ ಕೆಲಸ ಇರಲಿ ರೈತರು ಬಂದರೆ ಇವತ್ತು ಅಲ್ಲಿ ಕೂಡಿಸಿ ಇವತ್ತು ಅವ್ರದ್ದು ಕಷ್ಟ ಏನು, ಅವ್ರ ಸಮಸ್ಯೆ ಏನಂತ ತೀರ್ಮಾನ ಮಾಡಬೇಕಾಗಿದ್ದು ಅವ್ರಿಗೆ ಸಾಂತ್ವನ ಹೇಳಿ ಆ ಸಮಸ್ಯೆನ ಬಗೆಹರಿಸಬೇಕಾದಂಥ ಕರ್ತವ್ಯ ಅವ್ರದ್ದು ಇದೆ. ಆದರೆ ಇವತ್ತು ನಾವು ನಿಂತ್ಕೊಂಡೇ ನಮ್ಮ ಸಮಸ್ಯೆನ ಹೇಳ್ಬೇಕಾದಂಥ ಪರಿಸ್ಥಿತಿ ತಾಲೂಕಲ್ಲಿ ಬಂದೊದಗ್ಯದ.
ಅಲ್ಲ ಸರ್, ಈ ರೀತಿಯಾಗಿ ದುರಾಡಳಿತ ಇದೆ ಅಂದಮೇಲೆ ಲೋಕಾಯುಕ್ತರು ಬಂದು ಭೇಟಿ ಕೊಟ್ಟಾಗ ಎಚ್ಚೆತ್ಕೊಳ್ತಾರೆ ಅಂದಮೇಲೆ ಏನು ಸರ್ ಇದು ದುರಾಡಳಿತ? ಯಾರು ಇದೆಲ್ಲ?
ಅಲ್ಲ, ನಾವೀಗ ರೈತರು ನಮ್ಮ ಕೆಲಸನ ನಾವು ದೂರು ಕೊಡೋ ಕೆಲಸನ ಮಾಡಿದ್ದೀವಿ. ನೋಡೋಣ, ಈಗ ಈ ಲೋಕಾಯುಕ್ತರು ಸಾಹೇಬರಿಂದನ ಇವತ್ತು ತಾಲೂಕಲ್ಲಿರತಕ್ಕಂಥ ರೈತರಿಗೆ ಏನು ಪಾಣಿಯಲ್ಲಿ ಆಗ್ತಂಥ ಕ್ರಯ ಆಗಿರ್ಬೋದು, ಪೋತಿ ವಿರಾಸನ ಆಗಿರ್ಬೋದು, ನಮಗೆ ಸರ್ಕಾರಿ ಸೌಲಭ್ಯಕ್ಕೆ ಬರತಕ್ಕಂಥ ಎಲ್ಲ ಯೋಜನೆ ದಾಖಲಾತಿಗಳು ಸಕಾಲದಲ್ಲಿ ಮೂಡ್ತವೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಲೋಕಾಯುಕ್ತರು ಯಾವ ರೀತಿ ತೀರ್ಮಾನ ತಗೊತಾರೆ ಅಂತೇಳಿ ಇವತ್ತು ಕಾದು ನೋಡುವಂಥ ಕಾಯಕಕ್ಕೆ ನಾವು ಬಂದಿದ್ದೀವಿ.
ಅವ್ರಿಗೆ ಈಗ ಇನ್ಕಮ್ ಸರ್ಟಿಫಿಕೇಟ್ ಕೊಡಕ್ಕೆ ಹೇಳಿದ್ರೆ ಕೊಡ್ತಾ ಇದ್ದಾರೆ. ಇದೊಂದು ಕೊಡಕ್ಕೆ ಹೇಳಿದ್ರೆ ಅವ್ರಿಗೂ ಕೊಡ್ತಾರೆ.
ಇದು ಮಾತ್ರ ಇಮಿಡಿಯೇಟ್ ರೆಸ್ಪಾನ್ಸ್ ಆಗ್ತದೆ.
ಪ್ಯಾಥೆಟಿಕ್ ಬಿಲ್ಡಿಂಗ್.
ಸರ್, ಅವ್ರು ಕರ್ಕೊಂಡ್ ಬಂದಿದ್ದು ಹೊರಗಿಂದ ತಮ್ಮಗಳಂತೂ.